ಗ್ರಾಮ ಆಡಳಿತಾಧಿಕಾರಿಗಳ ಸಂಘದಿಂದ ಅನಿರ್ದಿಷ್ಟಾವಧಿ ಮುಷ್ಕರ. ಚಿಂತಾಮಣಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ಸೂಚನೆಯಂತೆ ಸ್ಥಳೀಯ ಘಟಕದ ಸಿಬ್ಬಂದಿ ನಗರದ ತಾಲೂಕು ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಕೆಲಸ ಸ್ಥಗಿತಗೊಳಿಸಿ ಮುಷ್ಕರ ಹಮ್ಮಿಕೊಂಡಿದ್ರು. ಈ ವೇಳೆ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು, ಸೇವಾ ಸೌಲಭ್ಯಗಳನ್ನು ಒದಗಿಸುವುದು ಮತ್ತು ಮೊಬೈಲ್ ಆ್ಯಪ್ಗಳಲ್ಲಿ ನಿರಂತರ ಕೆಲಸ ಮಾಡುವಂತೆ ಹೇರಲಾಗ್ತಿರುವ ಒತ್ತಡವನ್ನು ನಿಲ್ಲಿಸಲು ಕೇಂದ್ರ ಸಂಘದ ಸೂಚನೆಯಂತೆ ಮುಷ್ಕರ ನಡೆಸುತ್ತಿರುವುದಾಗಿ ಮುಷ್ಕರ ನಿರತ ಸಿಬ್ಬಂದಿ ತಿಳಿಸಿದರು. ಈ ವೇಳೆ ತಾಲೂಕಿನ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳು ಮುಷ್ಕರದಲ್ಲಿ ಭಾಗವಹಿಸಿದ ಪರಿಣಾಮ ತಾಲೂಕಿನಾದ್ಯಂತ ಜನಸಾಮಾನ್ಯರ ಕೆಲಸ ಕಾರ್ಯಗಳಿಗೆ ತೊಂದರೆಯಾಗಿದೆ ಎಂಬ ಆರೋಪ ಕೇಳಿಬಂದ ಜೊತೆಗೆ ತಾಲೂಕು ಕಚೇರಿಯೂ ಸಹ ಸಿಬ್ಬಂದಿ ಇಲ್ಲದೆ ಬಣಗುಟ್ಟಿತ್ತು. ಮುಷ್ಕರದಲ್ಲಿ ಎಲ್ಲ ಆಡಳಿತ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಚಿಂತಾಮಣಿ ತಾಲೂಕು ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಅಧ್ಯಕ್ಷರಾದ ದಲೇರ್ ಖಾನ್ ಆದ ನಾನು ಇವತ್ತು ದಲೇರ್ ಖಾನ್ ಆದ ನಾನು ಇವತ್ತು ನಮ್ಮ ತಾಲೂಕು ಆಡಳಿತ ಪರವಾಗಿ, ಕಂದಾಯ ಇಲಾಖೆಯ ಸಂಘದ ಪರವಾಗಿ, ಗ್ರಾಮ ಆಡಳಿತದ ಸಂಘದ ಪರವಾಗಿ ಮತ್ತು ರಾಜ್ಯದ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ನಿರ್ದೇಶನದಂತೆ ಈ ದಿನ ಶಾಂತಿಯುತ ಅನಿರ್ದಿಷ್ಟ ಅವಧಿಯ ಮುಷ್ಕರವನ್ನ ಚಿಂತಾಮಣಿ ತಾಲೂಕಿನಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಸ್ವಲ್ಪ ಜೋರಾಗಿ ಹೇಳಿ.
ಈ ಮುಷ್ಕರದ ಉದ್ದೇಶ ಏನೆಂದರೆ, ನಾವು ಯಾರಿಗೆ ತೊಂದರೆ ಮಾಡಬಾರ್ದಂತ ಏನು ನಮ್ಮ ಮೇನ್ ಉದ್ದೇಶ ಇಲ್ಲ. ನಾವು ನಮ್ಮ ಒಂದು ಮೂಲಭೂತ ಸೌಕರ್ಯಗಳು ಏನಿದ್ದಾವೆ ಅವನು ಒದಗಿಸಿಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಈ ದಿನ ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಈ ಒಂದು ಮುಷ್ಕರವನ್ನ ರಾಜ್ಯದ ಎಲ್ಲಾ ತಾಲೂಕು ಕಚೇರಿ ಮುಂದ್ಗಡೆ ನಾವು ಇವತ್ತಿನ ದಿನ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಇವತ್ತು 9 ಗಂಟೆಯಿಂದ ಪ್ರಾರಂಭವಾಗಿ ಸಾಯಂಕಾಲ 6 ಗಂಟೆವರೆಗೂ ಈ ಮುಷ್ಕರವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಮತ್ತೆ ನಾಳೆಯ ದಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಈ ಮುಷ್ಕರವನ್ನ ಹಮ್ಮಿಕೊಳ್ಳಲಾಗುತ್ತದೆ. ಈ ಒಂದು ಮಾಹಿತಿಯನ್ನ ಪತ್ರಿಕಾಮಾಧ್ಯಮದವರು ಸರ್ಕಾರಕ್ಕೆ ಒಂದು ನಮ್ಮ ಕಡೆಯಿಂದ ಒಂದು ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿಸುತ್ತೇವೆ.
ಎಲ್ಲ ಕಡೆನೂ ನಡೀತದೆ ಇದೇ ರೀತಿ.
ಹೌದು, ರಾಜ್ಯಾದ್ಯಂತ ಪ್ರತಿಯೊಂದು ತಾಲೂಕಿನಲ್ಲಿ ಗ್ರಾಮಾಡಳಿತಗಳು ಈ ಒಂದು ಮುಷ್ಕರವನ್ನ ಹಮ್ಮಿಕೊಳ್ಳಲಾಗಿದೆ. ಇಷ್ಟೇ ಉದ್ದೇಶ. ಏನು ನಮಗೆ ಸರ್ಕಾರದಿಂದ ಕೆಲಸಗಳು ಬರ್ತಾ ಇದ್ದಾವೆ, ಅದಕ್ಕೆ ಮೂಲಭೂತ ಏನು ಸೌಲಭ್ಯಗಳು ಬೇಕಾಗಿದ್ದಾವೆ ಅವನು ಮಾತ್ರ ಕೊಡೋದಷ್ಟೇ ನಾವು ಬೇಡಿಕೆ ಇಟ್ಟಿದ್ದೀವಿ. ಇನ್ನೊಂದು ಯಾವುದೇ ಒಂದು ದುರುದ್ದೇಶ ನಮ್ಮ ಕಡೆ ಯಾವುದೂ ಇಲ್ಲ. ನಾವು ಒಂದು ನಮಗೆ ಫೆಸಿಲಿಟಿ ಇದ್ರೆ ನಾವು ಇನ್ನೂ ಬೇಗ ಕೆಲಸ ಮಾಡ್ಕೊಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.